ಯಶವಂತಪುರ ಕ್ಷೇತ್ರದ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ರಾಮಕೃಷ್ಣವರು ಸರ್ಕಾರಿ ಶಾಲಾ ಮಕ್ಕಳಿಗೆ ಸುಮಾರು ಹತ್ತು ಸಾವಿರ ನೋಟು ಪುಸ್ತಕಗಳನ್ನು ಸಂಘದ ವತಿಯಿಂದ ಉಚಿತವಾಗಿ ಕೊಡ್ತಕ್ಕಂಥ ಈ ಕಾರ್ಯಕ್ರಮದ ಜೊತೆಯಲ್ಲಿ ನಾಡಪ್ರಭು ಕೆಂಪೇಗೌಡರ ಐದನೇ ಐದುನೂರ ಹದಿನೈದನೇ ಜಯಂತ್ಯುತ್ಸವವನ್ನು ಕೂಡ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ನಂಜಾವಧೂತ ಮಹಾಸ್ವಾಮಿಗಳು ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡರ ಕುರಿತು ಸಂಪೂರ್ಣ ಒಂದು ಇತಿಹಾಸವನ್ನು ವಿವರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಕೃಷ್ಣ ಅವರು ಕೂಡ ಹಾಜರಿದ್ದಿದ್ದು ವಿಶೇಷವಾಗಿತ್ತು. ನಾಡಪ್ರಭು ಕೆಂಪೇಗೌಡರ ಕುರಿತು ಸರ್ಕಾರಗಳು ಬಹಳ ನಿರ್ಲಕ್ಷ್ಯವನ್ನು ವಹಿಸಿವೆ ಅಂತಕ್ಕಂಥ ಒಂದು ನುಡಿಯನ್ನು ಮಹಾಸ್ವಾಮಿಗಳು ಹೇಳಿ ಸರ್ಕಾರವನ್ನು ಎಚ್ಚರಿಕೆ ನೀಡಿದ್ದಾರೆ. ಈ ಕುರಿತು ಕೆಂಪೇ ನಾಡಪ್ರಭು ಕೆಂಪೇಗೌಡರ ಕುರಿತು ಸ್ಮಾರಕಗಳನ್ನು ರಚನೆ ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ಕೂಡ ಸ್ವಾಮೀಜಿಯವರು ನೀಡಿದ್ದಾರೆ.
ನಾಡಪ್ರಭುಗಳು ಕೂಡ ಅವರ ಸಾಂಪರ್ಕ ಸಾಮಂತಿಕೆಯಲ್ಲಿದ್ರು ಅಂತ. ಇಲ್ಲಿ ಕೃಷ್ಣಗಿರಿ ಧರ್ಮಪುರಿ ಆಚೆವರೆಗೂ ಅವರ ಆಳ್ವಿಕೆ ಇತ್ತು. ಗೌಡರೆಲ್ಲ ಹೋಗ್ಬಿಟ್ಟಿದ್ರು. ಈ ಕಡೆ ಚಿತ್ತೂರು ಜಿಲ್ಲೆ ಗಡಿವರೆಗೂ ಅವರ ಆಳ್ವಿಕೆ ಇತ್ತು. ಈ ಕಡೆ ಕೇರಳದ ಗಡಿವರೆಗೂ ಅವರ ಆಳ್ವಿಕೆ ಇತ್ತು. ಕೆಂಪೇಗೌಡರು ಇವತ್ತಿಗೂ ನಮ್ಗೆ ಯಾಕೆ ಪ್ರಸ್ತುತರಾಗ್ತಾರೆ ಹಾಗೆ ಅಂತ ಹೇಳಿದ್ರೆ ಅವರ ವ್ಯಕ್ತಿತ್ವದಿಂದ, ಅವರ ದೃಷ್ಟಿಕೋನದಿಂದ. ಹಾಗಾಗಿ ಅವರನ್ನ ಮುಂದಿನ ಪೀಳಿಗೆಗೆ ದಾಟಿಸುವಂತ, ಯಾವತ್ತೂ ಅವರನ್ನ ಜೀವಂತವಾಗಿಡುವಂತ ಕೆಲಸವನ್ನ ಒಂದು ಸಂಘವಾಗಿ, ಒಂದು ವೇದಿಕೆಗಳಾಗಿ ಮಾಡೋದು ಬಹಳ ಕಷ್ಟ. ಒಂದು ಸರ್ಕಾರವಾಗಿ ಮಾಡಿದ್ರೆ ಅದು ಎಲ್ಲ ಹಂತದ ಜನಗಳಿಗೆ, ಎಲ್ಲ ವರ್ಗದ ಜನಗಳಿಗೆ ತಲುಪ್ತದೆ. ಹಾಗಾಗಿ ಕೆಂಪೇಗೌಡರ ಹೆಸರನ್ನ ಪ್ರಸ್ತುತವನ್ನಾಗಿಡುವಂತ, ಅವರನ್ನು ಉಳಿಸುವಂತ, ಅವರನ್ನು ಮತ್ತೆ ಮತ್ತೆ ಜೀವಂತಿಕೆಗೊಳಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕೆ ಬಹಳ ಕಡಿಮೆ ಆಗಿದೆ, ಒಂದೊಂದೂವರೆ ವರ್ಷ ಆಯ್ತಾ ಹಾಗೆ ಆ ಭಾಗದಲ್ಲಿ, ಅದು ಯಾವ ಭಾಗ ಅದು ಅಂದ್ರಹಳ್ಳಿ, ಅಲ್ಲಿ ಅತ್ಯಂತ ಒಂದು ಸುಂದರವಾದ ಕೆಂಪೇಗೌಡರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿ ನಮ್ಮೆಲ್ಲರನ್ನು ಕರೆದಿದ್ರು. ನಮಗೆ ಬಹಳ ಖುಷಿ ಆಯ್ತು. ಇವತ್ತು ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸೋಮಶೇಖರ್ ಅವರು ಬರಲಿಲ್ಲ, ನಾನು ಅವ್ರಿಗೆ ಹೇಳಿದ್ದೆ. ಆ ಅವ್ರಿಗೆ ಹೇಳಿದ್ದೆ ನಾನು, ನಿಮ್ಮ ಕ್ಷೇತ್ರದಲ್ಲಿ ಕನಿಷ್ಠ ಒಂದು ನಾಲ್ಕು ಬಹುಮುಖ್ಯ ರಸ್ತೆಗಳಿಗೆ ಕೆಂಪೇಗೌಡರ ಪುತ್ಥಳಿಯನ್ನ ಸ್ಥಾಪನೆ ಮಾಡಬೇಕು ಮತ್ತು ಆ ದೊಡ್ಡ ರಸ್ತೆಗಳಿಗೆ ಕೆಂಪೇಗೌಡರ ಹೆಸರನ್ನ ಇಡಬೇಕು ಹಾಗೆ ಅಂತ ಹೇಳಿದ್ದೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅದನ್ನ ಫಾಲೋ ಮಾಡುವಂತ ಮತ್ತು ಜಾಗಗಳನ್ನ ತೋರಿಸುವಂತ ಕೆಲಸವನ್ನ ನಿಮ್ಮ ಸಂಘ, ಇಲ್ಲಿನ ಒಕ್ಕಲಿಗರ ಸಂಘ ಮಾಡಬೇಕು ಹಾಗೆ ಅಂತೇಳಿ ಆ ಜವಾಬ್ದಾರಿಯನ್ನು ನಮ್ಮ ಒಕ್ಕಲಿಗರ ವೇದಿಕೆಗೆ ಆ, ಕೊಡ್ತಾ ಮುಂದಿನ ಈ ದಿನ, ಮುಂದಿನ ವರ್ಷದ ಈ ದಿನ ಕನಿಷ್ಠ ಒಂದು ಎರಡು ಪ್ರತಿಮೆನಾದ್ರೂ ಕೂಡ, ಒಂದು ದೊಡ್ಡ ರೋಡ್ಗಳಿಗೆ ಎರಡು ಹೆಸರುಗಳನ್ನಾದ್ರೂ ಕೂಡ ಇಟ್ಟು ನಮ್ಮನ್ನು ಕರೆದು ನೀವು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ನೀವು ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳೆಲ್ಲ ಏಮಾಯಮಿಗಳೆಲ್ಲ ನೋಡ್ತಾ ಇದ್ದೀನಿ, ಇವ್ರನ್ನೆಲ್ಲ ಇವರೆಲ್ಲ ಬಲಿಷ್ಠರೇ. ಏನ್ ಸರ್ಕಾರಕ್ಕೆ ಏನ್ ಕಾಯಕ್ ಹೋಗ್ಬೇಡಿ, ನೀವೇ ಒಂದೊಂದು ಲಕ್ಷ ಹಾಕಿ ಪ್ರತಿಮೆಗಳನ್ನ ಮಾಡಿಸಿ, ನೀವೆಲ್ಲ ಶಕ್ತಿವಂತರೇ ಇದ್ದೀರ. ಮತ್ತೆ ಅವ್ರನ್ನ ಕಾಯಿ ಇವ್ರನ್ನ ಕಾಯಿ ಅಂದ್ರೆ ಅದಾಗೋದಿಲ್ಲ. ಒಂದೆರಡು ಪ್ರತಿಮೆಗಳನ್ನ ನೀವೇ ಮಾಡಲ್ಲ, ಒಂದು ಇಪ್ಪತ್ತಡಿನೋ ಮೂವತ್ತಡಿನೋ ನೋಡಿ ಚೆನ್ನಾಗಿ ಮಾಡಿಸಿ. ಆಮೇಲೆ ಅದನ್ನ ಮಾಡಲಾಗ ಅದನ್ನ ಇಟ್ಕೊಳ್ಳಿ. ಆಮೇಲೆ ಶೇಖ್ ಮಸ್ತಾನ್ ಇದ್ದಾರೆ, ಇಲ್ಲ ನಿಮ್ಗೆ ಹತ್ರ ಇದ್ದಾರೆ. ಆ ಕೆಂಪೇಗೌಡರ ವ್ಯಕ್ತಿತ್ವ ಹೇಗಿರ್ಬೇಕು, ವ್ಯಕ್ತಿ ಚಿತ್ರ ನಮ್ಮ ತಲಕಾಡು ಚಿಕ್ಕರಂಗೇಗೌಡರು ಇದ್ದಾರೆ, ಅವ್ರನ್ನೆಲ್ಲ ಕೇಳಿ ಮಾಡ್ಬೇಕು. ನಾವೊಂದು ಏಳೆಂಟು ಪುಟ ಕರೆಕ್ಷನ್ ಕೊಟ್ವಿ, ಮಾಡ್ಲಿಲ್ಲ ಅವರು. ಒಬ್ಬ ಮಹಾಪುರುಷನ ಆ ತೋಳು ಯಾವ ರೀತಿ ಇರಬೇಕು, ಕಿವಿ ಯಾವ ರೀತಿ ಇರಬೇಕು, ಮೂಗು ಯಾವ ರೀತಿ, ಎಲ್ಲ ಶಾಸ್ತ್ರ ಇದೆ. ಅದನ್ನೆಲ್ಲ ಬರೆದು ಕಳಿಸಿದ್ರು, ಕರೆಕ್ಷನ್ ಕಳಿಸಿ ನಾವು ಮಾಡ್ತೀವಿ. ಸರ್ಕಾರ ಅದನ್ನ ಕರೆಕ್ಷನ್ ಮಾಡ್ಲಿಲ್ಲ. ಇನ್ನು ಕರೆಕ್ಷನ್ ಮಾಡಿ ಏರ್ಪೋರ್ಟ್ ನಲ್ಲಿ ಏನಾದ್ರೂ ಅವ್ರು ಮಾಡಿದ್ರೆ ಆ ವಿಗ್ರಹ ಇನ್ನೂ ಅದ್ಭುತವಾಗಿ ಬರ್ತಾ ಇದೆ. ಅದರಿಂದ ಆ ಥರದ್ ನೀವು ಮಾಡ್ಬೇಕಾದ್ರೆ ಅದನ್ನ ಮಾಡಲಾಗಿ ಇಟ್ಕೊಳ್ಳಿ. ಮತ್ತೆ ಅದ್ರ ಜೊತೆ ಏನೇನ್ ಮಾಡ್ಬೇಕು ಅನ್ನುವಂಥದ್ದನ್ನ ಚಿಕ್ಕರಂಗೇಗೌಡ ಅವರ ಚಿತ್ರಪಟವನ್ನ ಅವರೇ ಕಟ್ಟಿದಂತ ಬೆಂಗಳೂರಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕ್ಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ಇದನ್ನು ನಾನು ಅವ್ರಿಗೆ ಹೇಳಿದ್ದೇನೆ. ಒಂದು ದೊಡ್ಡ ಸ್ಕಿಲ್ ಡೆವಲಪ್ಮೆಂಟ್ ಯೂನಿವರ್ಸಿಟಿಯನ್ನು ಕೆಂಪೇಗೌಡರ ಹೆಸರಿನಲ್ಲಿ ತನ್ನಿ. ಮೆಟ್ರೋಗೆ ನಮ್ಮ ಮೆಟ್ರೋ ಅನ್ನೋದ್ರ ಬದಲು ಕೆಂಪೇಗೌಡ ಮೆಟ್ರೋ ಅಂದ್ರೆ ಏನ್ ಕಳ್ಕೊಳ್ತೀರಿ ನೀವು? ಇವತ್ತು ಕೆಂಪೇಗೌಡರ ಬಸ್ ನಿಲ್ದಾಣ ಅಂತ ಇಟ್ಟಿದ್ದೀರಿ. Who is Kempegowda ಅಂತ ಯಾರಾದ್ರೂ ಬೇರೆ ರಾಜ್ಯದವ್ರು ಬಂದು ಕೇಳಿದ್ರೆ ನಾವ್ ಯಾರನ್ನು ತೋರಿಸ್ಬೇಕು? ಅಲ್ಲೊಂದು ಒಳ್ಳೆ ಪ್ರತಿಮೆ ಮಾಡಿ ಕೆಂಪೇಗೌಡರದ್ದು, ಅವರ ಇತಿಹಾಸವನ್ನ ಅಲ್ಲಿ ಓದ್ಲಿಕ್ಕೆ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಈ ತರದ ಬೇಡಿಕೆಗಳು ಇನ್ನೂ ಈಡೇರುವಂತ ನಿಟ್ಟಿನಲ್ಲಿ ತೆರಳುತ್ತಾ ಸಾಕ್ತಾ ಇದ್ದಾರೆ. ಹಂಗಂತ ಸರ್ಕಾರ ಕೆಂಪೇಗೌಡರ ವಿಷಯದಲ್ಲಿ ಏನು ಮಾಡೇ ಇಲ್ಲ ಅಂತ ನಾವು ಹೇಳೋದಿಲ್ಲ. ನಾವು ಕಳೆದ ವರ್ಷ ಕೇಳಿದ್ವು ಬಸವರಾಜ ಬೊಮ್ಮಾಯಿರವರ ಸರ್ಕಾರದಲ್ಲಿ, ರೀ ನೀವು ಬಸವಣ್ಣವರ ಪುತ್ಥಳಿಯನ್ನ ವಿಧಾನಸೌಧದ ಮುಂದೆ ಅನಾವರಣ ಮಾಡಕ್ ಹೊರಟಿದ್ದೀರಿ, ಅದನ್ನು ಸ್ವಾಗತ ಮಾಡ್ತೀವಿ. ಹಾಗೆಯೇ ಈ ನಾಡನ್ನ ಕಟ್ಟಿದಂತ ಕೆಂಪೇಗೌಡರ ಪುತ್ಥಳಿಯನ್ನ ವಿಧಾನಸೌಧದ ಮುಂದೆ ನೀವು ಅದು ಅತ್ಯಂತ ಉತ್ತಮವಾದ ಜಾಗದಲ್ಲಿ ಹಾಕ್ಬೇಕು ಹಾಗೆ ಅಂತ ಹೇಳಿದಾಗ ಹೈಕೋರ್ಟ್ ಎದುರುಗಡೆ ಮುಂದ್ಗಡೆ ಬಹಳ ಒಳ್ಳೆಯ ಜಾಗದಲ್ಲಿ ಕೆಂಪೇಗೌಡರ ಮತ್ತು ಮಾನವತಾವಾದಿ ಪೂಜನೀಯ ಬಸವಣ್ಣವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ನಮಗೆ ಕೊರಗಿದೆ, ಕೆಂಪೇಗೌಡರಿಗೆ ಸಿಗಬೇಕಾದಂತ ಅವಕಾಶಗಳು, ಅವರ ಹೆಸರಿನಲ್ಲಿ ನಡಿಬೇಕಾದಂತ ಯೋಜನೆಗಳು. ಯಾವ ಯೋಜನೆಗೆ ನೀವು ಕೆಂಪೇಗೌಡರ ಹೆಸರಿಟ್ಟಿದ್ದೀರಿ? ಯಾವ ಸರ್ಕಾರಿ ಯೋಜನೆ ಇವತ್ತು ಕೆಂಪೇಗೌಡರ ಹೆಸರಿನಲ್ಲಿ ನಡೀತಾ ಇದೆ? ಇಡೀ ಜನಪರ ಯೋಜನೆಗಳಿಗೆ ಜನಪರವಾದಂತಹ ಮಹಾರಾಜನ ಹೆಸರನ್ನ ನೀವಿಟ್ರೆ ನಿಮ್ಗೆ ಅದರಿಂದ ಏನು ನಷ್ಟ ಆಗೋದಿಲ್ಲ, ನಿಮ್ಮ ಘನತೆ ಹೆಚ್ಚುತ್ತದೆ. ಆ ಕೆಲಸ ಮಾಡಿ. ಹಾಗಾಗಿ ನಾವು ಕೇಳಿದಂತ ಹತ್ತು ಬೇಡಿಕೆಗಳಲ್ಲಿ ಒಂದು ಎರಡು ಈಡೇರಿಸಿ ಇನ್ನೂ ಹತ್ತು ಹನ್ನೆರಡು ಬೇಡಿಕೆಗಳನ್ನ ಹಾಗೆ ಉಳಿಸುವಂಥದ್ದು ಆಗ್ಬಾರ್ದು. ಯಾಕಂದ್ರೆ ಕೆಂಪೇಗೌಡರ ವ್ಯಕ್ತಿತ್ವ ಅಗಾಧವಾದ ಅಗಾಧವಾದ. ಇವತ್ತು ರಾಷ್ಟ್ರ ಮತ್ತು ಈ ರಾಜ್ಯದ ಆಳುವಂತ ಜನಗಳಿಗೆ ಕೆಂಪೇಗೌಡರು ಮಾದರಿ ಆಗಿಬಿಟ್ಟಿದ್ದಾರೆ. ನಿನ್ನೆ ಯಾರಿಗೂ ಹೇಳ್ತಾ ಇದ್ರು, ಕೆಂಪೇಗೌಡರು ಅವರ ಪ್ರಜೆಗಳಿಗೆ ಟ್ಯಾಕ್ಸ್ ಕಟ್ಟಲಿಕ್ಕಾಗದೇ ಇದ್ರೆ ಅವ್ರನ್ನ ಜೈಲಿಗೆ ಹಾಕುವಂತ ಕಾನೂನು. ಅವಾಗ ನನ್ನ ಪ್ರಜೆಗಳನ್ನ, ನನ್ನ ಜನಗಳನ್ನ, ಅವಾಗಿನ್ನೂ ಅವರು ರಾಜರಾಗಿರ್ಲಿಲ್ಲ, ನನ್ನ ಜನಗಳನ್ನ ಜೈಲಿಗೆ ಹಾಕ್ತಾರೆ. ನಾನು ಅವರ ಅವ್ರು ನಶಿಸಿ ಹೋದ್ಮೇಲೆ ನೀವು ಎಲ್ಲಿಂದ ಮತ್ತೆ ಅದನ್ನು ಪ್ರಿಸರ್ವ್ ಮಾಡ್ತೀರಾ? ಕೆಲವರು ಬಟ್ಟೆ ಒಯ್ಲಿಕ್ಕೆ ಇಟ್ಕೊಂಡಿದ್ದಾರೆ, ಕೆಲವರು ದನ ಕಟ್ಟಲಿಕ್ಕೆ ಅದನ್ನ ಗಾಂಜಿಗೆ ಮಾಡ್ಕೊಂಡಿದ್ದಾರೆ. ಒಂದ್ಸರಿ ಅದು ಮುಕ್ಕಾದ್ರೆ, ಒಡೆದೋದ್ರೆ ಎಲ್ಲಿ ತರ್ತೀರಿ? ಕೆಂಪೇಗೌಡರಿಗೆ ಸಂಬಂಧಪಟ್ಟಂತ ನೂರಾರು ವಸ್ತುಗಳು ಇವತ್ತು ಕಳೆದೋಗಿದೆ, ಅದನ್ನು ಹುಡುಕೋರು ಯಾರು? ಅದರಿಂದ ಅಧ್ಯಯನ ಪೀಠಕ್ಕೆ ನಾವು ಹೇಳಿದ್ರೆ ಅವರಿಗೆ ಸರಿಯಾದ ಸಿಬ್ಬಂದಿಯೂ ಇಲ್ಲ, ಸರಿಯಾದ ಅನುದಾನವೂ ಇಲ್ಲ. ಯಾವ ಪುರುಷಾರ್ಥಕ್ಕೆ ನೀವು ಕೆಂಪೇಗೌಡ ಅಧ್ಯಯನ ಪೀಠವನ್ನ ಒಂದು ದೊಡ್ಡ ವಿಶ್ವವಿದ್ಯಾನಿಲಯದಲ್ಲಿ ಸ್ಥಾಪನೆ ಮಾಡಿದ್ದೀರಾ? ನಾನು ಇದನ್ನು ಮುಖ್ಯಮಂತ್ರಿಗಳಿಗೆ ಹೇಳಿದೆ ಮೊನ್ನೆ, ಕೆಂಪೇಗೌಡ ಅಧ್ಯಯನ ಪೀಠದ ಕಟ್ಟಡ ಐವತ್ತು ಕೋಟಿ ನೀವು ಘೋಷಣೆ ಮಾಡಿ ಇನ್ನೂ ಕುಂಟ್ತಾ ತೆವಳುತ್ತಾ ಸಾಗ್ತಾ ಇದೆ. ಅದಾಗಲಿಲ್ಲ, ಆಗಲೇ ಮೂರು ವರ್ಷದ ಮೇಲಾಯ್ತು ಅಡಿಗಲ್ಲು ಹಾಕಿ. ಅದಕ್ಕೆ ಬೇಕಾದಂತ ಅನುದಾನವನ್ನು ಕೊಡಿ ಕಟ್ಟಡಕ್ಕೆ, ಅದೊಂದು ಪಾರಂಪರಿಕ ಕಟ್ಟಡ ಆಗಿ ಬರೋ ಹಂಗೆ. ನಂತರ ಅಧ್ಯಯನ ಪೀಠಕ್ಕೆ ನೀವು ಒಳ್ಳೆ ಆನೆ ತಂದು ಆನೆಗೆ ಮೇವು ಹಾಕ್ಲಿಲ್ಲ ಹಾಗೆ ಅಂತ ಹೇಳಿದ್ರೆ ಆನೆ ಉಳಿಯುತ್ತೇನು? ಹಾಗೆ ಅಧ್ಯಯನ ಪೀಠಕ್ಕೆ ಸರಿಯಾದ ವ್ಯಕ್ತಿಗಳನ್ನ ಕೂಡಿಸಿ ಇಂಥ ದೊಡ್ಡ ದೊಡ್ಡ ಸಾಹಿತಿಗಳ ಮಾರ್ಗದರ್ಶನ ತೆಗೆದುಕೊಂಡು ಒಂದು ದೊಡ್ಡ ತಂಡವನ್ನು ರಚನೆ ಮಾಡಿ ಕೆಂಪೇಗೌಡರ ಬಗ್ಗೆ ಅಧ್ಯಯನವನ್ನ ಅತ್ಯಂತ ವಿಸ್ತಾರವಾಗಿ, ವಿಸ್ತೃತವಾಗಿ ಮತ್ತು ಪರಿಣಾಮಕಾರಿಯಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ನಂತರ ಐದು ಎಕರೆ ಈಗಾಗಲೇ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿದ್ದೀರಿ, ಅಲ್ಲಿ ಇಲ್ಲಿವರೆಗೂ ಒಂದು ಅಡಿಗಲ್ಲು ಇಟ್ಟಿಲ್ಲ. ಎಲ್ಲಿ ನಮ್ಮ ಚಿಮ್ಮನಹಳ್ಳಿ ಸರ್ಕಲ್ ನಿರಾಶ್ರಿತರ ಕೇಂದ್ರದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಒಂದು ಪ್ರಾಧಿಕಾರಕ್ಕೆ ಕೊಟ್ಟಿದ್ದಾರೆ. ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಗ್ತದೆ, ಕಟ್ಟಡ ತುಂಬಾ ಚೆನ್ನಾಗಿ ಬಂದಿದೆ. ಅದೇ ರೀತಿ ಇವರು ಕೂಡ ನಮ್ಮ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿದ್ದೀರಿ, ಇಲ್ಲಿವರೆಗೂ ಒಂದು ಅಡಿಗಲ್ಲನ್ನು ಇಟ್ಟಿಲ್ಲ, ಅದನ್ನ ಚಾಲನೆ ಕೊಡಿ ನೀವು ಹಾಗೆ ಅಂತೇಳಿ ನಾನು ಮುಖ್ಯಮಂತ್ರಿಗೆ ಹೇಳಿದೆ. ಮತ್ತೆ ಬಹಳ ಪ್ರಮುಖವಾದ ಬೇಡಿಕೆಗಳು, ನಮ್ಮ ಇತಿಹಾಸಕಾರರ ಇತಿಹಾಸವನ್ನು ಸೃಷ್ಟಿ ಮಾಡಿದಂತ ನಾಯಕರ ಚರಿತ್ರೆಯನ್ನು ನಮ್ಮ ಮಕ್ಕಳು ಓದಬೇಕು, ಅದಾಗ್ತಾ ಇಲ್ಲ. ಅವರಂತೆ ನಮ್ಮ ಮಕ್ಕಳು ಕೂಡ ಆಗ್ಬೇಕು, ಅದು ನಮ್ಮ ಉದ್ದೇಶ. ಹಾಗಾಗೇನೆ ನಮ್ಗೆ ಇತಿಹಾಸ ಪುರುಷರ ಪಾಠವನ್ನು ಮಾಡ್ತಾ ಇದ್ರು, ಪಠ್ಯದಲ್ಲಿ ಇದ್ರು ಇಲ್ಲಿದ್ರು ಅವ್ರ ಬಗ್ಗೆ ನಮ್ಗೆ ಹೇಳ್ತಾ ಇದ್ರು. ಅದರಿಂದ ಕೆಂಪೇಗೌಡರ ಚರಿತ್ರೆಯನ್ನ ಕೆ ಜಿಯಿಂದ ಹಿಡಿದು ಪಿ ಜಿವರೆಗೂ ಅಳವಡಿಸಿ ಅಂತೇಳಿ ನಾವು ಕೇಳಿದ್ದೇವೆ. ಬಸವಣ್ಣವರ ಚಿತ್ರವನ್ನ ನೀವು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕಿದ್ದೀರಿ, ಅದನ್ನು ಸ್ವಾಗತ ಮಾಡ್ತೇವೆ. ಅದೇ ರೀತಿ ನಾಡನ್ನು ಕಟ್ಟಿದಂತ, ಈಗೆಲ್ಲ ನಾವು ಸ್ಮಾರ್ಟ್ ಸಿಟಿ ಅಂತೇಳಿ ಈಗ ಹೇಳ್ತಾ ಇದ್ದೀವಿ, ಈ ಕಾನ್ಸೆಪ್ಟ್ ಈಗ ನೋಡ್ತಾ ಇದ್ದೀವಿ. ಈ ಕಾನ್ಸೆಪ್ಟ್ ಅನ್ನ ಐನೂರು ವರ್ಷಗಳಿಂದಲೇ ತಂದು ಅದರಲ್ಲಿ ಯಶಸ್ವಿ ಆದಂತವ್ರು ಕೆಂಪೇಗೌಡರು. ಬೆಂಗಳೂರಿಗಿನ್ನ ಬಹಳ ದೊಡ್ಡ ಸ್ಮಾರ್ಟ್ ಸಿಟಿ ಯಾವುದು ಇರಲಿಕ್ಕಿಲ್ಲ. ಇವತ್ತು ಲಂಡನ್ ನಗರಕ್ಕೂ ಕೂಡ ಇದು ಉದಾಹರಣೆಯಾಗಿದೆ. ಇವತ್ತು ಇಂಗ್ಲೆಂಡ್ ಮಹಾರಾಣಿ ಕೂಡ ಇದರ ಮಾದರಿಯನ್ನ ಇಟ್ಕೊಂಡು ಅವರ ನಗರಗಳನ್ನ ರೂಪಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಕೆಂಪೇಗೌಡರ ದೂರದೃಷ್ಟಿ ಎಷ್ಟು ದೊಡ್ಡದು. ಆ ಯಶವಂತಪುರ ಒಕ್ಕಲಿಗರ ವೇದಿಕೆ ಅದಕ್ಕೊಂದು ಮಾದರಿ ಆಗಲಿ ಇಡೀ ರಾಜ್ಯಕ್ಕೆ. ಈ ತರ ಇವರು ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ರಸ್ತೆಗೆ ಇವರು ಪುತ್ಥಳಿಯನ್ನು ಇಳಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ರಸ್ತೆಗೆ ಇವರ ಹೆಸರುಗಳನ್ನ ಇಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ರಸ್ತೆಗೆ ಕಾಮನ ಸ್ವಾಗತ ಕಮಾನಗಳನ್ನ ಇವರು ಮಾಡಿಸಿ ಹಾಕ್ತಾ ಇದ್ದಾರೆ ಕೆಂಪೇಗೌಡರ ಹೆಸರಿನಲ್ಲಿ ಅನ್ನುವಂಥದ್ದು ನಿಮ್ಗೆ ಹೆಸರು ಬರಲಿ. ಆ ನಿಟ್ಟಿನಲ್ಲಿ ನಿಮ್ಮ ಕೆಲಸಗಳನ್ನು ಮಾಡಿ, ಜೊತೆ ಜೊತೆಗೆ ಸಮುದಾಯದ ಕೆಲಸಗಳು. ಒಕ್ಕಲಿಗರು ಸ್ವಾರ್ಥಿಗಳಲ್ಲ, ಒಕ್ಕಲಿಗರು ಯಾವಾಗಲೂ ಇರೋದನ್ನ ಕಳ್ಕೊಂಡು ಊರಿನ ಪರವಾಗಿ ನಿಲ್ಲುವಂತ ಜನ, ಎಲ್ಲ ವರ್ಗದ ಜನಗಳ ಹಿತಕ್ಕಾಗಿ ಹೋರಾಟದ ಬದುಕನ್ನು ರೂಢಿಸಿಕೊಂಡಂತ ಜನ ಈ ನಾಡಿನಲ್ಲಿ, ದೇಶದಲ್ಲಿ ಯಾರಾದ್ರೂ ಇದ್ರೆ ಅವರು ಒಕ್ಕಲಿಗರು ಮಾತ್ರ. ಯಾವಾಗಲೂ ಒಕ್ಕಲಿಗರು ಮನೆಗೆ ಮಾರಿ ಪರನಿಗೆ ಉಪಕಾರಿ ಅಂತ. ಅದರಿಂದ ಅಂತ ಒಂದು ದೊಡ್ಡ ಸಮುದಾಯದಲ್ಲಿ ನೀವೆಲ್ಲ ಜನ್ಮ ತಾಳಿದ್ದೀರಿ, ಅದು ನಮ್ಮ ಭಾಗ್ಯ ಅಂತೇಳಿ ನಾನು ಭಾವನೆ ಮಾಡ್ತಾ, ಆ ಸಮುದಾಯದ ಗೌರವವನ್ನ, ಹಿರಿಮೆ ಗರಿಮೆಗಳನ್ನು ಹೆಚ್ಚಿಸಿಕೊಂಡು ಕೆಂಪೇಗೌಡರ ಕೆಲಸವನ್ನು ಕೂಡ ನೀವೆಲ್ಲರೂ ಕೂಡ ಮಾಡಬೇಕು ಹಾಗೆ ಅಂತೇಳಿ ನಮ್ಮ ವೇದಿಕೆಯ ಪದಾಧಿಕಾರಿಗಳನ್ನ ಕೇಳ್ತಾ ಶಕ್ತಿಯನ್ನ ಭಗವಂತ ಕೊಡ್ಲಿ. ಇವತ್ತೆಲ್ಲ ನಮ್ಮ ಸಂಘದವರು ಸುಮಾರು ಹತ್ತು ಸಾವಿರ ನೋಟ್ಬುಕ್ಗಳನ್ನ, ಹತ್ತು ಸಾವಿರ ಆ ಒಂದು ಐವತ್ತು ನೋಟ್ಬುಕ್ ನಮ್ಮ ಗೌಡರು ಕೊಡಿ, ಅವ್ರ ಇತಿಹಾಸ ಬರೀತಾರೆ, ವೇಸ್ಟ್ ಮಾಡಲ್ಲ ಒಂದು ಪುಟಾನ. ಆ ಎಲ್ಲ ಶಾಲಾ ಮಕ್ಕಳುಗಳು ಕೂಡ ನೀವು ಕಳಿಸಿ. ಆ ಯಾಕಂತ ಹೇಳಿದ್ರೆ ನಮ್ಮ ಮುಂದಿನ ಭವಿಷ್ಯ ಮಕ್ಕಳು, ಆ ಅದನ್ನ ದೃಷ್ಟಿಕೋನದಿಂದ ನಮ್ಮ ಸಂಘ ಇವತ್ತು ಸುಮಾರು ಸಾವಿರಾರು ನೋಟ್ಬುಕ್ಗಳನ್ನ ಹಂಚುವಂತ ಕೆಲಸ ಮಾಡ್ತಾ ಇದೆ. ತನ್ಮೂಲಕ ಅವರಲ್ಲೂ ಕೂಡ ಆಮೇಲೆ ಇಲ್ಲಿ ಕಾಂಪಿಟೇಷನ್ ಇಟ್ಟಿದ್ರ ಮೊನ್ನೆ ಒಂದೊಂದು ತಾಲೂಕಿಗೆ ಎರಡೆರಡು ಲಕ್ಷನೂ ಕೊಟ್ಟಿದ್ದಾರೆ ಬಿ ಬಿ ಎಂ ಪಿ ಇಂದ. ಅಂದ್ರೆ ಕೆಂಪೇಗೌಡರ ವಿಚಾರಧಾರೆಗಳನ್ನ ಮಕ್ಕಳಿಗೆ ತಿಳಿಪಡಿಸಿ ಅವ್ರು ಅದನ್ನ ಬರೀಬೇಕು, ಪ್ರಶ್ನೆಗಳನ್ನ ಹಾಕ್ತಾರೆ, ಅವ್ರು ಬರೀಬೇಕು, ಅದಕ್ಕೆ ಬಹುಮಾನ ಕ್ಯಾಶ್ ಅವಾರ್ಡ್ನೆಲ್ಲ ಕೊಟ್ಟಿದ್ದಾರೆ. ಅದನ್ನು ತಿಳ್ಕೊಂಡು ದಯಮಾಡಿ ನಿಮ್ಮ ಸಂಘದ ನೇತೃತ್ವದಲ್ಲಿ ಎಲ್ಲ ಶಾಲೆಗಳಲ್ಲಿ ಕೂಡ ಅದನ್ನ ಮಾಡಿಸಿ ಮಾಡಿದ್ರ ನೋಡಿ ಆ ತರ ಆ ರೀತಿ ನಾವು ಕೆಂಪೇಗೌಡರನ್ನ ಎಲ್ಲ ಕಡೆನೂ ಕೂಡ ತಲುಪಿಸ್ಬೇಕಾಗ್ತದೆ. ಸಂಘ ಅದರ ನೇತೃತ್ವವನ್ನ ವಹಿಸಿ ನಿಮ್ ಜೊತೆ ನಾವೆಲ್ಲರೂ ಕೂಡ ಇರ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಭಗವಂತ ನಮ್ಮೆಲ್ಲರ ಜೀವನದಲ್ಲಿ ಸುಖ ಸಮೃದ್ಧಿಯನ್ನ, ಆರೋಗ್ಯ ಪೂರ್ಣ ಬದುಕನ್ನ ಕರುಣಿಸಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ.
SHIRAHATTI NEWS ಪತ್ರಿಕೆಗೆ ಚಂದಾದಾರರಾಗಿ, ಸಬ್ಸ್ಕ್ರಿಪ್ಸ್ ಆಗಿ, ಕಾಮೆಂಟ್ ಮಾಡಿ. ನಮಸ್ಕಾರ.